ರಾಜ ಗುರುತಿಲಕ ಜಗದ್ಗುರು ಶ್ರೀ ಶ್ರೀ ಡಾಕ್ಟರ್ ರಾಜೇಂದ್ರ ಮಹಾಸ್ವಾಮೀಜಿಗಳ 110ನೇ ಜಯಂತಿ ಮಹೋತ್ಸವವನ್ನು ನಮ್ಮ ಹನೂರಿನ ಶ್ರೀ ಮಾದೇಶ್ವರ ಕ್ರೀಡಾಂಗಣದಲ್ಲಿ ವಿಜೃಂಭಣೆಯಿಂದ ಆಚರಣೆ ಮಾಡಲಾಯಿತು. ಬನ್ನಿ ಬಂಧುಗಳೇ, ಸಂಪೂರ್ಣ ವಿಡಿಯೋನ ನೋಡ್ಕೊಬರೋಣ. ಒಂದು ದೇಶ ಪ್ರಗತಿಯಾಗಬೇಕಾದರೆ ಸಾಕ್ಷರತೆ ಪ್ರಮಾಣ ಹೆಚ್ಚಿರಬೇಕು ಎಂದು ತಿಳಿದಿದ್ದ ಡಾಕ್ಟರ್ ಶ್ರೀ ಶ್ರೀ ರಾಜೇಂದ್ರ ಮಹಾಸ್ವಾಮೀಜಿಗಳು ಶಿಕ್ಷಣಕ್ಕೆ ಅತಿ ಹೆಚ್ಚು ಒತ್ತು ನೀಡಿ ಶಿಕ್ಷಣ ಕ್ಷೇತ್ರದಲ್ಲಿ ಮಹತ್ತರವಾದುದನ್ನು ಸಾಧಿಸಿ ಮಹಾನ್ ಋಷಿಗಳೇ ಆದರು. ನೂರಾರು ಶಾಲಾ ಕಾಲೇಜುಗಳು, ವಿದ್ಯಾರ್ಥಿ ನಿಲಯಗಳನ್ನು ತೆರೆದು ಶಿಕ್ಷಣ ದಾಸೋಹ ಕ್ರಾಂತಿಯನ್ನೇ ಮಾಡಿದರು. ಮೌಲ್ಯಾಧಾರಿತ ಶಿಕ್ಷಣ ನೀಡುತ್ತಾ ಗಮನ ಹರಿಸಿದ ಶ್ರೀಗಳು ಅಕ್ಷರ, ಅನ್ನ ಹಾಗೂ ಆರೋಗ್ಯ ದಾಸೋಹ ಮಾಡಿದರು. ಆ ಗುರು ಪರಂಪರೆಯ ಹಾದಿಯಲ್ಲಿ ಸಾಗುತ್ತಿರುವ ಶ್ರೀ ಮಠದ ಶಿವರಾತ್ರಿ ದೇಶಿಕೇಂದ್ರ ಸ್ವಾಮೀಜಿಗಳು ಕೂಡ ತಮ್ಮ ಸೇವಾ ಕಾರ್ಯಗಳಲ್ಲಿ ತೊಡಗಿಸಿಕೊಂಡಿದ್ದಾರೆ. ದೇಶದೊಂದಿಗೆ ವಿದೇಶದಲ್ಲೂ ಶಿಕ್ಷಣ ಸಂಸ್ಥೆಯನ್ನು ಸ್ಥಾಪಿಸಿದ್ದಾರೆ. ಜೆಎಸ್ಎಸ್ ಮಹಾವಿದ್ಯಾಪೀಠ ಹೆಮ್ಮರವಾಗಿ ಬೆಳೆದಿದೆ. ಭಾರತೀಯ ಸಂಸ್ಕೃತಿ ಅನಂತವಾದದ್ದು. ಇದನ್ನು ಅನಾದಿ ಕಾಲದಿಂದಲೂ ಸಾಧು ಸಂತರು ರೂಪಿಸಿಕೊಂಡು ಬಂದಿದ್ದಾರೆ, ಉಳಿಸಲು ಶ್ರಮಿಸುತ್ತಿದ್ದಾರೆ. ವಿಶ್ವ ಬಂಧುತ್ವ ಮತ್ತು ವಿಶ್ವಶಾಂತಿ ಸಾರುವ ಸಂಸ್ಕೃತಿ ನಮ್ಮದು.
ಜಸದಿಂ ಮೆರೆದುದ ವೀರಸಿಂಹಾಸನವು,
ವೀರಸಿಂಹಾಸನವು.
ಯಶವಾ ತಂದಿರಲು ವಂದಿಸಿತು ಶರಣಕುಲವು.
ವಂದಿಸಿತು ಶರಣಕುಲವು.
ಅಸಮನೀತನು ಶಿವಯೋಗಿ ಜಗದ್ಗುರುವು.
ಶಿವಯೋಗಿ ಜಗದ್ಗುರುವು.
ವಸುಮತಿಗೆ ಆದಿಗುರು ಶಿವರಾತ್ರೀಶನವರವು.
ಶಿವರಾತ್ರೀಶನವರವು.
ವಸುಮತಿಗೆ ಆದಿಗುರು ಶಿವರಾತ್ರೀಶನವರವು.
ಶಿವರಾತ್ರೀಶನವರವು.
ಇಳಿದು ಬಂದರಾದಿ ಗುರುದೇವ.
ಶಿವರಾತ್ರೀಶ.
ಇಳೆಯನುದ್ಧರಿಸ ಬಂದಿಹರು.
ಗುರುದೇವೇಶ.
ಇಳಿದು ಬಂದರಾದಿ ಗುರುದೇವ.
ಶಿವರಾತ್ರೀಶ.
ಇಳೆಯನುದ್ಧರಿಸ ಬಂದಿಹರು.
ಗುರುದೇವೇಶ.
ಚೋಳ ಸಾಮ್ರಾಜ್ಯದಲ್ಲಿ ಬೆಳಗಿದ ಸುತ್ತೂರಿನಲ್ಲಿ,
ಬೆಳಗಿದ ಸುತ್ತೂರಿನಲ್ಲಿ.
ಬೆಳಗುವ ಶಿಲ್ಪಕಲೆಯು ಸಂಗಮೇಶನ ಗುಡಿಯು.
ಸಂಗಮೇಶನ ಗುಡಿಯು.
ಉಳಿಸಿತು ಶಿವರಾತ್ರೀಶ ಗುರುವರನ ಕೃತಿಯು.
ಗುರುವರನ ಕೃತಿಯು.
ಬೆಳಗಿಸಿತು ಆದಿಗುರು ಶಿವರ.